ಮಾಗಡಿಯಲ್ಲಿ ಪೂರ್ಣಗೊಳ್ಳದ ವಸತಿ ಯೋಜನೆ, ಚಿರತೆ ಕರಡಿಗಳ ತಂಗುದಾಣ. ಮಾಗಡಿ ತಿರುಮಲೆ ನರಸಿಂಹದೇವರ ಗುಡ್ಡದ ಹಿಂದೆ ಕೊಳಚೆ ನಿರ್ಮೂಲನಾ ಮಂಡಳಿ ನಿರ್ಮಿಸ್ತಾ ಇರುವಂತಹ ಗುಂಪು ಮನೆಗಳ ಕಾಮಗಾರಿ 4.5 ವರ್ಷವಾದರೂ ಕೂಡ ಮುಗಿತಾ ಇಲ್ಲ. ವಸತಿ ರಹಿತ ಬಡವರಿಗೆ ಹಂಚುವ ಉದ್ದೇಶದಿಂದ 27 ಕೋಟಿ ವೆಚ್ಚದಲ್ಲಿ 504 ಮನೆಗಳ ನಿರ್ಮಾಣ ಆರಂಭಿಸಲಾಗಿತ್ತು. ಫಲಾನುಭವಿಗಳ ಪಟ್ಟಿಯನ್ನ ತಯಾರಿಸಲಾಗಿತ್ತು. ಆದರೆ ಕೊಳಚೆ ನಿರ್ಮೂಲನಾ ಮಂಡಳಿಯ ಅಧಿಕಾರಿಗಳು ಹಾಗೆ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದಾಗಿ ಮನೆಗಳ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ. ಅರ್ಧಕ್ಕೆ ಕಟ್ಟಿಬಿಟ್ಟಿರುವಂತಹ ಮನೆಗಳು ಭೂತದ ಬಂಗಲೆಯಂತಾಗಿದೆ. ಗುಡ್ಡದ ಪಕ್ಕ ಇರೋದ್ರಿಂದ ಚಿರತೆ, ಕರಡಿ ಪಾಡು ಬಿದ್ದಿರುವ ಮನೆಗಳೆಲ್ಲ ಸೇರಿಕೊಳ್ತಾ ಇದೆ. ಮನೆಗಳ ಗುಣಮಟ್ಟ ಕಳಪೆ ಎಂಬ ಕಾರಣದಿಂದ ಅವನ್ನ ಪಡೆಯಲು ಫಲಾನುಭವಿಗಳು ಕೂಡ ನಿರಾಕರಿಸ್ತಾ ಇದ್ದಾರೆ. ಕಟ್ಟಡಗಳ ಗುಣಮಟ್ಟ ತೀರಾ ಕಳಪೆಯಾಗಿದೆ. ಕಿಟಕಿ ಬಾಗಿಲು ಇಟ್ಟಿಲ್ಲ, ಕಟ್ಟಡಕ್ಕೆ ಗುಣಮಟ್ಟದ ಪರಿಕರವನ್ನ ಬಳಸಿಲ್ಲ. ಮನೆಗಳ ಚಾವಣಿಯ ಸಿಮೆಂಟ್ ಕಳಚಿ ಬಿದ್ದಿದೆ. ಫಲಾನುಭವಿಗಳಿಂದ ಹೆಚ್ಚುವರಿಯಾಗಿ ಹಣವನ್ನ ಸಂಗ್ರಹಿಸಲಾಗಿದೆ ಎನ್ನುವುದು ತಟವಾಳ್ ರಸ್ತೆ ಹೊಸಪೇಟೆ ದಲಿತ ಕಾಲೋನಿ ನಿವಾಸಿಗಳ ಆರೋಪ. 504 ಮನೆಗಳ ಪೈಕಿ 68 ಮನೆಗಳನ್ನ ಪೌರ ಕಾರ್ಮಿಕರಿಗೆ ವಿತರಿಸಲು ಹಿಂದಿನ ಶಾಸಕ ಮಂಜುನಾಥ್ ಅವರು ತೀರ್ಮಾನಿಸಿ ಫಲಾನುಭವಿಗಳ ಪಟ್ಟಿಯನ್ನ ತಯಾರಿಸಿದ್ರು. ಅರ್ಧಕ್ಕೆ ನಿಂತಿರುವ ಗುಂಪು ಮನೆಗಳ ಕಾಮಗಾರಿಯನ್ನ ಪೂರ್ಣಗೊಳಿಸಿ ವಸತಿ ರಹಿತರಿಗೆ ನೀಡಲು ಶಾಸಕ ಬಾಲಕೃಷ್ಣ ಮುಂದಾಗಲಿ ಎನ್ನುವುದು ಫಲಾನುಭವಿಗಳ ಆಶಯ. ಕಾರ್ಯಪಾಲಕ ಇಂಜಿನಿಯರ್ ಆಗಿರುವಂತಹ ಸುಬ್ರಹ್ಮಣ್ಯ ಕೊಳಚೆ ನಿರ್ಮೂಲನಾ ಮಂಡಳಿ ಗುತ್ತಿಗೆದಾರರಿಗೆ ಸಂಪೂರ್ಣ ಹಣ ಪಾವತಿಯಾಗಿದೆ. ಎಇ ಮತ್ತು ಗುತ್ತಿಗೆದಾರರು ಈ ಬಗ್ಗೆ ಪ್ರತಿಕ್ರಿಯಿಸಬೇಕು ಅಂತ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.